என்னாச்சு? பா, தண்ணி கொடுங்க பா, தண்ணி பாட்டில் கொடு, தண்ணி பாட்டில் கொடு.
ವೀಕ್ಷಕರೇ, Asapa Times ಸ್ವಾಗತ. ನಿನ್ನೆ ತಮಿಳುನಾಡಿನ ಕರೂರಿನಲ್ಲಿ ನಡೆದ ಕಾಲ್ತುಳಿತ ದುರಂತದಲ್ಲಿ ಸುಮಾರು ನಲವತ್ತು ಜನರು ಮರಣ ಹೊಂದಿದ್ದು, ನೂರಾರು ಮಂದಿಗೆ ಗಾಯಗೊಂಡಿರುವುದಾಗಿ ವರದಿಗಳು ತಿಳಿಸುತ್ತಿವೆ. ನಟ ಕಂ ರಾಜಕಾರಣಿ ತಳಪತಿ ವಿಜಯ್ ಅವರ ಕೆವಿಕೆ ಪಕ್ಷದ ಚುನಾವಣಾ ಪೂರ್ವ ರ್ಯಾಲಿಯಲ್ಲಿ ಈ ದುರಂತ ಸಂಭವಿಸಿದೆ. ಬನ್ನಿ, ಈ ಬಗ್ಗೆ ವಿವರವಾಗಿ ತಿಳಿಸುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ಹಾಗೆ ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡುವುದಕ್ಕೆ ಮರೆಯದೆ. ವೀಕ್ಷಕರೇ, ತಮಿಳುನಾಡಿನ ರಾಜಕೀಯ ಇಡೀ ಭಾರತದಲ್ಲಿ ವ್ಯತ್ಯಸ್ತವಾದ ರಾಜಕೀಯ ವ್ಯವಸ್ಥೆ ಇರುವಂತಹ ಪ್ರದೇಶ. ಅಲ್ಲಿ ತಲತಲಾಂತರಗಳಿಂದ ಪ್ರಾದೇಶಿಕ ಪಕ್ಷಗಳದ್ದೇ ಪಾರುಪತ್ಯ. ರಾಷ್ಟ್ರೀಯ ಪಕ್ಷಗಳು ಇನ್ನೂ ಅಲ್ಲಿ ಗದ್ದುಗೆ ಏರಲು ಹರಸಾಹಸ ಪಡುತ್ತಿದೆ. ಇದಕ್ಕೆಲ್ಲ ಕಾರಣ ದ್ರಾವಿಡ ಚಳುವಳಿಗಳು. ಇನ್ನು ತಮಿಳುನಾಡಿನಲ್ಲಿ ಸಿನಿಮಾ ನಾಯಕರನ್ನು ಅಲ್ಲಿಯ ಜನ ದೇವರಂತೆ ಕಾಣುತ್ತಾರೆ. ಜಾತಿ, ಧರ್ಮ, ಪಂಗಡಗಳ ಹಂಗಿಲ್ಲದೆ ಸಿನಿಮಾದವರನ್ನು ಆರಾಧಿಸುತ್ತಾರೆ. ಅಲ್ಲಿಯ ಸಿನಿಮಾ ನಟರು ಹಾಗೆ ಕೇವಲ ನಟನೆಯಲ್ಲಷ್ಟೇ ತಮ್ಮನ್ನು ತಾವು ತೊಡಗಿಸಿಕೊಳ್ಳದೆ ಸಾಮಾಜಿಕ, ರಾಜಕೀಯ ರಂಗದಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುತ್ತಾರೆ. ಎಲ್ಲದಕ್ಕಿಂತ ಮೊದಲು ಕೇವಲ ರಂಜಿಸುವುದು ಮಾತ್ರವಲ್ಲ, ಸಾಮಾಜಿಕವಾಗಿ ಜನರನ್ನು ಪ್ರಬುದ್ಧಗೊಳಿಸುವುದು ಕೂಡ ತಮ್ಮ ಕರ್ತವ್ಯ ಎಂದು ಭಾವಿಸಿದ್ದರಿಂದ ಸಿನಿಮಾ ನಟರ ರಾಜಕೀಯ ಹೇಳಿಕೆಗಳು ಅಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತವೆ. ಅಂತಹದೇ ಪ್ರಮುಖ ನಟರ ಸಾಲಿನಲ್ಲಿ ಅಗ್ರಸ್ಥಾನದಲ್ಲಿರುವವರು ತಲಪತಿ ವಿಜಯ್. ಕೋಟ್ಯಂತರ ಅಭಿಮಾನಿಗಳನ್ನು ಹೊಂದಿರುವ ವಿಜಯ್ ರಾಜಕೀಯ ಪ್ರವೇಶ ತಮಿಳ್ ರಾಜಕೀಯದಲ್ಲಿ ಹೊಸ ಸಂಚಲನವನ್ನು ಮೂಡಿಸುತ್ತಿದೆ. ಅವರು ಭಾಗವಹಿಸುವ ಸಾರ್ವಜನಿಕ ಸಭೆಗಳಲ್ಲಿ ಊಹೆಗೂ ಮೀರಿದ ಜನರು ಸೇರುತ್ತಿದ್ದಾರೆ. ಅಂತಹದ್ದೇ ಒಂದು ಸಾರ್ವಜನಿಕ ಸಭೆ ನಿನ್ನೆ ಕಾರೂರಿನಲ್ಲಿ ನಡೆದಿತ್ತು. ಸುಮಾರು ಹತ್ತು ಸಾವಿರ ಜನರು ಸೇರುವ ನಿರೀಕ್ಷೆ ಇದ್ದಿದ್ದರಿಂದ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಆದರೆ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಸೇರಿದ್ದರಿಂದ ಈ ದುರಂತ ಸಂಭವಿಸಿತು ಎಂದು ಊಹಿಸಲಾಗುತ್ತಿದೆ. ಇನ್ನು ಈ ದುರಂತಕ್ಕೆ ಕೆಲವೊಂದು ಪ್ರಮುಖ ಕಾರಣಗಳು ಈ ರೀತಿ ಇದೆ. ಮೊದಲನೇದಾಗಿ, ಹತ್ತು ಸಾವಿರ ಜನ ಸೇರಲು ಕೆಪಾಸಿಟಿ ಇರುವ ಜಾಗದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿತು. ಎರಡನೆಯ ಪ್ರಮುಖ ಕಾರಣ, ನಟ ಕಂ ರಾಜಕಾರಣಿ ಪಿವಿಕೆ ಪಕ್ಷದ ಮುಖ್ಯಸ್ಥ ತಲಪತಿ ವಿಜಯ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆಗೆ ಹಾಜರಾಗಬೇಕಿತ್ತು. ಆದರೆ ಅವರು ಬಂದಿದ್ದು ರಾತ್ರಿ ಏಳು ಗಂಟೆಗೆ, ಅಂದರೆ ಬರೋಬ್ಬರಿ ಏಳು ಗಂಟೆ ತಡವಾಗಿತ್ತು. ವಿಪರೀತ ಬಿಸಿಲು, ಹೆಚ್ಚಾದ ಜನದಟ್ಟಣೆಯಲ್ಲಿ ಜನರು ವಿಜಯ್ ಬರುವಿಕೆಗೆ ಕಾದು ಆಹಾರವಿಲ್ಲದೆ ಸುಸ್ತಾಗಿ ನಿಯಂತ್ರಣಗೊಂಡಿದ್ದು ಇನ್ನೊಂದು ಕಾರಣವಾಗಿದೆ. ಮಾತ್ರವಲ್ಲ, ವಿಜಯ್ ವೇದಿಕೆಗೆ ಹತ್ತಿದಾಗ ಜನರು ಜೈಕಾರ ಕೂಗುತ್ತಾ ಕೇಕೆ ಹಾಕಿ ತೆರೆದ ಬಸ್ಸಿನಲ್ಲಿ ನಿರ್ಮಿಸಿದ ಸ್ಟೇಜಿಗೆ ಜೋಶಿನಿಂದ ಬಡಿಯತೊಡಗಿದ್ದರು. ಹಲವರು ಅಲ್ಲೇ ಇದ್ದ ಮರಗಳನ್ನು ಏರಿ ಭಾಷಣ ಕೇಳುತ್ತಿರುವಾಗ ರೆಂಬೆ ಮುರಿದು ಏಕಾಏಕಿ ಸಭಿಕರ ಮೇಲೆ ಬಿದ್ದಿದ್ದಾರೆ. ಇದರಿಂದ ಗಲಿಬಿಲಿಗೊಂಡ ಜನರು ಓಡತೊಡಗಿದಾಗ ಇಡೀ ಸಭೆ ಗದ್ದಲ ಉಂಟಾಗಿ ಕಾಲ್ತುಳಿತ ಸಂಭವಿಸಿ ಇಷ್ಟೊಂದು ಸಾವು ನೋವು ಸಂಭವಿಸಲು ಪ್ರಮುಖ ಕಾರಣ ಎಂದು ಅಂದಾಜಿಸಲಾಗಿದೆ. ವಿಜಯ್ ರ್ಯಾಲಿಗೆ ನಿರೀಕ್ಷೆಗೂ ಮೀರಿದ ಜನ ಸೇರುವುದು ಇದು ಮೊದಲೇನಲ್ಲ. ಆದ್ದರಿಂದ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚುವರಿ ಪೊಲೀಸ್, ಸಿಆರ್ಎಫ್ಗಳನ್ನು ನಿಯೋಜನೆ ಮಾಡದ್ದು ಭದ್ರತಾ ಲೋಪವಾಗಿ ಕಾಣಿಸುತ್ತಿದೆ. ಈ ದುರಂತ ಸುಮಾರು ಏಳು ಮುಕ್ಕಾಲಿಗೆ ಸಂಭವಿಸಿದೆ. ಇದಕ್ಕೂ ಮೊದಲು ಹದಿಮೂರು ವರ್ಷದ ಬಾಲಕಿಯೊಬ್ಬಳು ಕಾಣೆಯಾಗಿದ್ದಾಳೆ ಎಂದು ವಿಜಯ್ ವೇದಿಕೆಯಲ್ಲಿ ಹೇಳಿದ್ದರು. ಇದರಿಂದಲೂ ಜನ ಗಲಿಬಿಲಿಗೊಂಡಿರಬಹುದು ಅಂತ ಅಂದಾಜಿಸಲಾಗುತ್ತಿದೆ. ಮಾತ್ರವಲ್ಲ, ದುರಂತದ ವೇಳೆ ಪವರ್ ಕಟ್ ಆಗಿದ್ದು ಇನ್ನಷ್ಟು ಸಾವು ನೋವುಗಳಿಗೆ ಕಾರಣವಾಯಿತು ಎಂದು ಮೂಲಗಳು ತಿಳಿಸುತ್ತಿವೆ. ಒಟ್ಟಾರೆಯಾಗಿ ಜನರು ಆಂಬ್ಯುಲೆನ್ಸ್ಗಾಗಿ ಚೀರಾಡುತ್ತಿರುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಮರಣ ಹೊಂದಿದವರ ಸಂಖ್ಯೆ ಮೂವತ್ತೊಂಬತ್ತರಿಂದ ನಲವತ್ತಕ್ಕೆ ಏರಿಕೆ ಆಗಿದೆ ಎಂದು ವರದಿಗಳು ಹೇಳುತ್ತಿವೆ. ಅದರಲ್ಲಿ ಹದಿಮೂರರಿಂದ ಹದಿನಾರು ಜನ ಮಹಿಳೆಯರು, ಎಂಟರಿಂದ ಹತ್ತು ಜನ ಪುರುಷರು, ನಾಲ್ಕರಿಂದ ಹತ್ತು ಜನ ಬಾಲಕ ಬಾಲಕಿಯರು ಸೇರಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಐವತ್ತರಿಂದ ತೊಂಬತ್ತರಷ್ಟು ಜನ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಕಾರೂರು ಗವರ್ಮೆಂಟ್ ಮೆಡಿಕಲ್ ಕಾಲೇಜಿನಲ್ಲಿ ಮಡಿದವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ತಮಿಳುನಾಡು ಸರ್ಕಾರ ಮುಖ್ಯಮಂತ್ರಿ ನಿಧಿಯಿಂದ ಸತ್ತವರ ಕುಟುಂಬಕ್ಕೆ ತಲಾ ಹತ್ತು ಲಕ್ಷ ಮತ್ತು ಗಾಯಗೊಂಡವರಿಗೆ ಒಂದು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದೆ. ಇನ್ನು ನಟ ಕಂ ರಾಜಕಾರಣಿ ದಳಪತಿ ವಿಜಯ್ ಮೃತರಿಗೆ ತಲಾ ಇಪ್ಪತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಮಾತ್ರವಲ್ಲ, ಈ ಘಟನೆಯ ಬಗ್ಗೆ ಭಾವುಕರಾಗಿ ಇದು ಅನುಭವಿಸಲು ಅಸಾಧ್ಯವಾದ ನೋವು, ನನ್ನ ಹೃದಯ ಒಡೆದಿದೆ ಎಂದು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಮಾತ್ರವಲ್ಲ, ಪಿವಿಕೆ ಮುಖ್ಯಸ್ಥರು ಇದೊಂದು ರಾಜಕೀಯ ಪಿತೂರಿ ಎಂದು ಹೇಳಿದ್ದಾರೆ. ತಡರಾತ್ರಿ ಹನ್ನೊಂದು ಗಂಟೆಯವರೆಗೂ ಘಟನಾ ಸ್ಥಳದಲ್ಲಿದ್ದ ವಿಜಯ್ ನಂತರ ಹೆಲಿಕಾಪ್ಟರ್ ಸಹಾಯದಿಂದ ಚೆನ್ನೈಗೆ ಮರಳಿದ್ದಾರೆಂದು ವರದಿಗಳು ಲಭ್ಯವಾಗಿದೆ. ಇನ್ನು ಈ ಘಟನೆಯ ಬಗ್ಗೆ ದೇಶದ ಪ್ರಧಾನಿ, ರಾಷ್ಟ್ರಪತಿ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಹಲವು ಗಣ್ಯರು ಖೇದ ವ್ಯಕ್ತಪಡಿಸಿ ಹೇಳಿಕೆಯನ್ನು ನೀಡಿದ್ದಾರೆ. ಈ ಇನ್ನು ಎಲ್ಲಾ ಬೆಳವಣಿಗೆಗಳ ನಡುವೆ ನಾವು ಗಮನಿಸಬೇಕಾದ ಅಂಶ ಒಂದಿದೆ. ಏನು ಗೊತ್ತಾ? ಕೊನೆಯದಾಗಿ ನಷ್ಟ ಪ್ರಾಣ ಕಳೆದುಕೊಂಡ ಕುಟುಂಬಸ್ಥರಿಗೆ, ಗಾಯಗೊಂಡು ಆಸ್ಪತ್ರೆಯಲ್ಲಿ ನರಳಾಡುವ ಜನರಿಗೆ. ರಾಜಕಾರಣಿಗಳಾದರೂ ಸಿನಿಮಾ ನಟರಾದರೂ ಅವರ ಕೆಲಸ ಮುಗಿಸಿ ಮುಂದಕ್ಕೆ ಹೋಗುತ್ತಾರೆ. ಎಲ್ಲಾ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವರ ಹಿಂದೆ ಜೈಕಾರ ಕೂಗಲು ಹೋಗಿ ಬದುಕು ಬೀದಿಗೆ ತಂದುಕೊಳ್ಳುವುದು ಮಾತ್ರ ಜನಸಾಮಾನ್ಯರು. ಆದರೂ ನಾವು ಬುದ್ಧಿ ಕಲಿಯುತ್ತಿಲ್ಲ ಅನ್ನೋದೇ ದುರಂತ ಅಲ್ವಾ?
ವೀಕ್ಷಕರೇ, ಈ ದುರಂತದಲ್ಲಿ ತಪ್ಪು ಯಾರದು? ತಡವಾಗಿ ಬಂದು ಜನ ಸುಸ್ತಾಗುವಂತೆ ಮಾಡಿದ ವಿಜಯತ, ಮರವೇರಿ ಕುಳಿತು ಮುರಿದು ಜನರ ಮೇಲೆ ಬಿದ್ದ ಯುವಕರದ, ಇಲ್ಲ ಭದ್ರತಾ ವೈಫಲ್ಯ ತೋರಿದ ಇಲಾಖೆಯದ? ಕಮೆಂಟ್ ಮಾಡಿ ತಿಳಿಸಿ. ಮಾಹಿತಿಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮನ್ನು ಬೆಂಬಲಿಸಲು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.